Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ಸಲ್ಲಿ ಕ್ಷಣ ಕ್ಷಣಕ್ಕೂ ಭಾರಿ ಬೆಳವಣಿಗೆ ಆಗ್ತಾ ಇದೆ. ಬೆಳಗ್ಗೆ ಖರ್ಗೆ ನಿವಾಸ, ಮಧ್ಯಾಹ್ನ ಸಿಎಂ ಮನೆಗೆ ಭೇಟಿ ಆಗ್ತಾ ಇರುವಂಥದ್ದು ಸಚಿವರು. ಸಿಎಂ ನಿವಾಸಕ್ಕೆ ಆಗಮಿಸಿದ್ದಾರೆ ಮಹದೇವಪ್ಪ, ವೆಂಕಟೇಶ್. ಖರ್ಗೆ ಜೊತೆ ಚರ್ಚೆ ಆದ ಬಳಿಕ ಈಗ ಸಿಎಂ ಜೊತೆಗೆ ಮಾತುಕತೆ, ಸಿದ್ದರಾಮಯ್ಯ ಜೊತೆ ಮಾತುಕತೆ ಮುಂದುವರಿಯುತ್ತೆ. ಖರ್ಗೆ ಜೊತೆಗಿನ ಚರ್ಚೆಯ ಬಗ್ಗೆ ಸಿಎಂಗೆ ಮಾಹಿತಿಯನ್ನು ಕೊಡೋದಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸಿಎಂ ಅಧಿಕೃತ ನಿವಾಸ ಕಾವೇರಿಗೆ ಆಗಮಿಸಿದ್ದಾರೆ ಸಚಿವರು. ಸಿಎಂ ಮನೆಗೆ ಪ್ರತ್ಯೇಕವಾಗಿ ಸಚಿವರಾಗಿರುವಂತಹ ಕೆ ಜೆ ಜಾರ್ಜ್ ಅವರು ಕೂಡ ಹೋಗಿದ್ದಾರೆ. ಸೊ ಹಂಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಏನೆಲ್ಲ ಚರ್ಚೆ ಆಗತ್ತಲ್ಲ, ಆ ವಿಚಾರವನ್ನ ಸಿದ್ದರಾಮಯ್ಯ ಮುಂದೆ ಇಡೋದು, ಆಮೇಲೆ ಏನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ. ಈಗ ಫೇಸ್ ಟು ಫೇಸ್ ಯಾರಿಗೆ ಅಸಮರ್ಥ, ಯಾರಿಗೆ ಒಂದು ಬೇಜವಾಬ್ದಾರಿ ಇದೆ ಅಥವಾ ಯಾರು ಅಸಮಾಧಾನವನ್ನು ಹೊರಹಾಕ್ತಿದಾರಲ್ಲ, ಯಾಕೆ ಈ ರೀತಿಯ ರಾಜ್ಯದಲ್ಲಿ ಈ ರೀತಿಯ ಬೆಳವಣಿಗೆ ನಡೀತಾ ಇದೆಯಲ್ಲ, ಅವ್ರನ್ನ ಕರೆಸಿ ಫೇಸ್ ಟು ಫೇಸ್ ಮೀಟಿಂಗ್ ಅಂತೂ ನಡೀತಾ ಇದೆ. ಸೊ ಹಂಗಾಗಿ ಯಾರ್ಯಾರ ಜೊತೆ ಏನೇನು ಚರ್ಚೆ ಆಗ್ತಾ ಇದೆ, ಒಂದು ವೇಳೆ ಸಂಪುಟ ಪುನಾರಚನೆ ಚರ್ಚೆ ಆಗ್ತಾ ಇದೆಯಾ ಅಥವಾ ಸಿ ಎಂ ಬದಲಾವಣೆ ಮಾಡಬೇಕಾ ಅಥವಾ ಸದ್ಯಕ್ಕೆ ಅದನ್ನು ಮುಂದಕ್ಕೆ ಹಾಕಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು. ಸೊ ಹಂಗಾಗಿ ಇವತ್ತು ಸಂಜೆ ಅಥವಾ ನಾಳೆ ಒಳಗಡೆ ಬಹುಶಃ ಇದಕ್ಕೆ ಕ್ಲಾರಿಟಿ ಸಿಗುವಂಥ ಸಾಧ್ಯತೆ ಇದೆ. ಆದರೂ ಕೂಡ ಯಾರೂ ಕೂಡ ವೇಟ್ ಮಾಡ್ತಾ ಇಲ್ಲ, ಬಟ್ ಪ್ರಯತ್ನ ಅಂತೂ ನಿರಂತರವಾಗಿ ನಡೀತಾ ಇದೆ. ಒಂದು
ಈಗ ಸರ್, ಸಿ ಎಂ ನಿನ್ನೆ ಬಂದು ಒಂದೂವರೆ ಗಂಟೆ ಚರ್ಚೆ ನಡೆಸಿದ್ದಾರೆ.
ಹ್ಞೂ
ಈಗ ತಾವು ಖರ್ಗೆ ಅವ್ರ ಖರ್ಗೆ ವಿಷಯದಲ್ಲಿ ಸಿ ಎಂ ಚರ್ಚಿಸೋ ವಿಷಯದ ಬಗ್ಗೆ ನೀವು ಹೇಳಿದಿರಾ ಅಥವಾ ಏನಾದ್ರು ಈಗ ಬದಲಾವಣೆ ವಿಷಯ ಬರ್ತದೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀರಾ ಅಥವಾ ಬದಲಾವಣೆ ಮಾಡಿ ಅಂತೀರಾ? ಈ ತಮ್ಮ ಸಲಹೆ ಏನು ಸರ್ ಇದು?
ನಾವು ಅದು ಯಾವುದೂ ಚರ್ಚೆ ಮಾಡಲಿಲ್ಲ. ನಾವು ಪಕ್ಷದ ಸಂಘಟನೆ ಬಲವರ್ಧನೆ. This is Karnataka is a progressive state. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಸಿನ ಬೇಸು ಮತ್ತು ಕಾಂಗ್ರೆಸ್ಸಿನ ನೀತಿ ಮತ್ತು ಸಿದ್ಧಾಂತದ ಕೆಳಗಡೆ ಜನ ಬೆಂಬಲ ಪಡೆದು ಆಶೀರ್ವಾದ ಮಾಡಿರೋ ಸರ್ಕಾರ. ಈ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಮತ್ತು ಪಕ್ಷ ಬಲವರ್ಧನೆ ಆಗಬೇಕು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗೋದು ಬಿಟ್ಟರೆ ಇನ್ಯಾವ ವಿಷಯನೂ ಚರ್ಚೆ ಆಗಲಿಲ್ಲ. ಅದು.
ನೋಡಿ, ಮಹದೇವಪ್ಪ ವೆಂಕಟೇಶ್ ಅವರು ಖರ್ಗೆ ಅವರ ಜೊತೆಗೆ ಮಾತುಕತೆ ಆದ ನಂತರ ಈಗ ಸಿ ಎಂ ಜೊತೆಗೆ ಮಾತನಾಡೋದಕ್ಕೆ ಮುಂದಾಗಿದ್ದಾರೆ, ಸಿ ಎಂ ಮನೆಗೆ ಹೋಗಿದ್ದಾರೆ. ಸೊ ಹಂಗಾಗಿ ಏನೆಲ್ಲ ಬೆಳವಣಿಗೆ ಆಗತ್ತೆ, ನವೆಂಬರ್ ಇಪ್ಪತ್ತಾರು ಇಪ್ಪತ್ತಾರನೇ ತಾರೀಕು ಏನಿದೆಯಲ್ಲ ಅದಕ್ಕೆ D C M D K Shivakumar date ಕೂಡ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಅವತ್ತಿನ ದಿನ ನಾನು ಪಟ್ಟಾಭಿಷೇಕ ಇರಲೇಬೇಕು ಅಂತೇಳಿ. ಅದು ಒಂದೇ ವೇಳೆ ಡೇಟ್ ತಪ್ಪಿತು ಅಂತ ಹೇಳಿದ್ರೆ ಬಹುಶಃ ಸಿ ಎಂ ಸ್ಥಾನ ಸಿಗೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಸೊ ಹಂಗಾಗಿ ಇಪ್ಪತ್ತಾರರ ಒಳಗಡೆ ಏನೋ ಒಂದು ಪ್ರಯತ್ನ ಮಾಡಬೇಕು ಅಂತ ಲೆಕ್ಕಾಚಾರ. ಪಕ್ಷ ಸಂಘಟನೆ ಬಲವರ್ಧನೆ ಬಗ್ಗೆ ಚರ್ಚೆ ಮಾಡಿದ್ದೇವೆ, ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ನಡೆಸಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಸಿಎಂ ಸಿದ್ದರಾಮಯ್ಯನವರೇ ಇರ್ತಾರೆ ಸಿಎಂ ಆಗಿ. ಖರ್ಗೆ ಅವರನ್ನ ಭೇಟಿಯಾದ ಬಳಿಕ ಮಹದೇವಪ್ಪ ಅವರ ಸ್ಟೇಟ್ಮೆಂಟ್ ಇದು. ಸಿಎಂ ರೇಸಲ್ಲಿ ಯಾರು ಇರ್ತಾರೆ ನೋಡೋಣ, ನನ್ನ ಮತ್ತೆ ಪರಮೇಶ್ವರ್ ಅವರಿಂದ ರೇಸ್ ಅಂತೂ ಶುರುವಾಗಿಲ್ಲ ಅಂತ ಅವರು ಕ್ಲಾರಿಟಿಯನ್ನು ಕೊಡ್ತಾ ಇದ್ದಾರೆ. ಸಹಜವಾಗಿ ಮಾಧ್ಯಮದ ಪ್ರಶ್ನೆಯನ್ನು ಮಾಡ್ತಾರೆ, ಹೋಗಿದ್ರಿ ನೀವು ಕೂಡ ರೇಸಲ್ಲಿ ಇದ್ದೀರಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಆ ರೇಸಲ್ಲಿ ನಾನಿಲ್ಲ, ಆದರೆ ಮುಂದಿನ ಅವಧಿಯಲ್ಲಿ ಇರುವಂಥ ಎರಡೂವರೆ ವರ್ಷ ಏನಿದೆಯಲ್ಲ ಈ ಅವಧಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ ಪರಿಪೂರ್ಣವಾಗಿ ಐದು ವರ್ಷಗಳ ಕಾಲ ಅವರೇ ಸಿ ಎಂ ಆಗಿರ್ತಾರೆ. ಮುಂದೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾದು ನೋಡೋಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ.
ಆ ವಿಷಯನೂ ಮಾತಾಡಲಿಲ್ಲ.
ಗೊತ್ತಿದೆ, ರಾಜಕೀಯವಾಗಿ ದೆಹಲಿಗೆ ಹೋದಂತ ಶಾಸಕರ ಪೆರೇಡ್ ಇರ್ಬೋದು, ನಿನ್ನೆ ಮುಖ್ಯಮಂತ್ರಿಗಳು ಒಂದೂವರೆ ಗಂಟೆಗಳ ಕಾಲ ಎಐಸಿಸಿ ಅಧ್ಯಕ್ಷರ ಜೊತೆ ಕುಳಿತು ಮಾತನಾಡಿದಂತ ವಿಚಾರ ಇರ್ಬೋದು. ಇಂದ ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಅಂತ ಪರಮೇಶ್ವರ್ ಹೇಳ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಹೌದು ಅವರು ಆಗಬೇಕು.
ಇವು ಯಾವುದೂ ಚರ್ಚೆ ಆಗಲಿಲ್ಲ.
ನೀವು ನೀವು ಅರ್ಧ ಮುಕ್ಕಾಲು ಗಂಟೆ ಏನಂತ ಚರ್ಚೆ
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನು ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನು ಬಿಟ್ಟು ನೀವು ನೀವು ಹೇಳ್ದಂಥ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಆವಾಗ ದಲಿತ ಸಿ ಎಂ ಆಗ್ಬಹುದಾ ಸರ್?
ಆವಾಗ ಏನು ಬೇಕಾದರೂ ಆಗ್ಬೋದು. ಅದು ಅದು ಕೂಡ ಅದು ಕೂಡ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು.
ಅವಾಗ ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್? ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್ ಹಾಗಂತ?
ಆಗ ಡಿ ಕೆ
ರೇಸು ಪ್ರಾರಂಭ ಆದಾಗ ಪ್ಲೇಯರ್ಸ್ ಯಾರ್ಯಾರು ಅಂತ ಆಯ್ಕೆ ಮಾಡ್ತಾರೆ.
ಹೌದು.
ಇವನು ಒಬ್ಬ ರೇಸಲ್ಲಿದ್ದಾನೆ.
ಆವಾಗ ಓಟದಲ್ಲಿ ಯಾರು ಮೂಡ್ತಾರೋ ಆವಾಗ ನೋಡ್ಕೋಬೇಕು.
ಆಗ ನೀವು ಪ್ಲೇಯರ್ ಏನೇ ಸರ್?
ಅದು ಆವಾಗ ಪ್ಲೇಯರ್ ಆಯ್ಕೆ ಮಾಡ್ತಾರೆ ರೇಸ್ ಶುರುವಾದಾಗ. ರೇಸೇ ಇಲ್ವಲ್ಲ.
ಸರ್, ಈಗ ಪರಮೇಶ್ವರ್ ಅವ್ರ ಮಾತಿನ ಪ್ರಕಾರ ರೇಸ್ ಶುರು ಆಗ್ಬಿಟ್ಟಿದೆ.
ನನ್ನ ಮತ್ತು ಪರಮೇಶ್ವರ್ ಇನ್ನೊಬ್ಬರ ಮಾತಿಂದ ರೇಸ್ ಶುರುವಾಗಲ್ಲ. ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತಾರಲ್ಲ,
C L P
sports conduct ಮಾಡೋ ಅಥಾರಿಟಿ, ಸ್ಪೋರ್ಟ್ಸ್ ಅಟ ಅಥಾರಿಟಿ ಆಫ್ ಇಂಡಿಯಾ, ಅದು ಅಲ್ಲಾದಾಗ ಹಾಂ ಅದು ಇನ್ನೂ ಅದು ರೇಸ್ ಇಲ್ಲ, ನೋ ರೇಸ್.
ಅವ್ರ ಮನೆ ಮುಂದೆ ಇದ್ದೀರಲ್ಲ ಸರ್.
ಇಷ್ಟೆಲ್ಲ ಚರ್ಚೆ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ಹೇಳಿದ್ದಾರೆ ಸರ್? ಹಲೋ.
ನೀವು ಅವ್ರಿಗೇನು ಮನೆ ಸರ್, ಈಗ ನೀವೇನು ಅವ್ರಿಗೆ ಮನವಿ ಮಾಡಿದ್ರಿ ಸರ್, ಅದನ್ನ ಹೇಳ್ಬಿಡಿ ಸರ್.
ಎಲ್ಲ ಆರೋಗ್ಯ, ನೀವೆಲ್ಲ ಆರೋಗ್ಯ ನೋಡ್ಕೊಳ್ಳಿ, ಆ್ಯಕ್ಟಿವ್ ಆಗಿರಿ, ಜನರ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅದರ ಪ್ರಕಾರ ಸರ್ಕಾರ ನಡೆಸಿ, ಪಕ್ಷ ಬಲವಾಗಿ ಕಟ್ಟಿ ಅಂತ ಹೇಳಿದ್ದಾರೆ.
ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ, ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಅಂದ್ರೆ ಸರ್ ಸ್ಥಳೀಯ ಸಂಸ್ಥೆ ಚುನಾವಣೆ ಏನು ಘೋಷಣೆ ಆಗದೆ ನೀವು ವೈಯಕ್ತಿಕವಾಗಿ ಸಂಘಟನೆ ಬಗ್ಗೆ ಇಷ್ಟು
ಪಾರ್ಟಿ ಆರೋಗ್ಯ, ಪಾರ್ಟಿ ಆರೋಗ್ಯ.
ನೋ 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 ನಮ್ಗೆ ಯಾವಾಗಲೂ ಆಸಕ್ತಿ ಇರ್ತದೆ, ಯಾಕೆಂದ್ರೆ ನಾವೆಲ್ಲ ಮೂವ್ಮೆಂಟ್ ಕಟ್ಟಿರೋರು.
ಆಸಕ್ತಿ ತೋರಿಸ್ತಾ ಇರೋದು ನೋಡ್ರಿ. ಹೌದು ಸರ್.
ಹೀಗಾಗಿ ಡೆಮಾಕ್ರಸಿ ಬಲ ಆಗಬೇಕಂದ್ರೆ ಚಳುವಳಿ ಗಟ್ಟಿ ಆಗಬೇಕು. Congress is a movement.
Okay, ಆಂತರಿಕ ಚಳವಳಿ ಜೋರಾದಂಗೆ ಇದೆಯಲ್ಲ ಸರ್ ಕಳೆದ ಹತ್ತು ದಿನದಲ್ಲಿ.
Congress more than a party, more than a party it's a movement. ಆ ಮೂವ್ಮೆಂಟು ಹೆಚ್ಚು ಸಕ್ರಿಯ ಆದಾಗ automatically democracy will be strengthen.
Sir, ಈಗ ಶುರುವಾಗಿರೋ ಚಳವಳಿ ಎಲ್ಲಿಗೆ ಹೋಗಿ ತಲುಪ್ಬೋದು ಸರ್ ಹಾಗಾದ್ರೆ ಈಗ?
ಪ್ರಜಾಪ್ರಭುತ್ವನ ಗಟ್ಟಿಯಾಗಿ ನಿಲ್ಸೋಕ್ಕೆ ಎಷ್ಟು ಬೇಕೋ ಅಲ್ಲಿ ತನಕ ಓಡುತ್ತೆ.
ನಾವು ನಾನು ಸುಮಾರು ನೀವು ಮೂರು ದಿನದಿಂದ ಸತತವಾಗಿ ಇಲ್ಲಿ ನಿಂತಿದ್ರಿ. ನನಗೆ ಭಾಳ ಬೇಜಾರಾಗಿದೆ. ಯಾಕಂದರೆ ಯಾವ ವಿಷಯ ಇಲ್ಲದೆ ನಾನು ಏನಾದರೂ ಹೇಳಿದರೆ ಚೆನ್ನಾಗಿರೋದಿಲ್ಲ. ಆದರೆ ನಿಮಗೆ ಈ ಒಂದು ವಿಶೇಷ ವಿನಂತಿ ಅಂದರೆ, ನನ್ನ ಹತ್ರ ಹೇಳೋಕ್ಕೆ ಏನೂ ಇಲ್ಲ ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲಿ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕಾಗಿ ತಾವು ಪದೇ ಪದೇ ಇಲ್ಲಿ ನಿಂತು ನಿಮ್ಮ ಸಮಯನೂ ಹಾಳ ಮತ್ತು ನನಗೂ ಬೇಜಾರಾಗ್ತಾಯಿದೆ ಬಿಸಿಲಲ್ಲಿ ಚಳಿಯಲ್ಲಿ ನೀವು ನಿಂತು. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank you.
Sir, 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 is Mister D K Shivakumar meeting you, sir, anytime?
ಇದ್ದಾರೆ. ನಾವು ಆಲ್ರೆಡಿ ಸಿ ಎಂ ಸಾಹೇಬರು ಈಗಾಗಲೇ ಪಕ್ಷದ ಅಧ್ಯಕ್ಷರು ಸಿ ಎಂ ಸಾಹೇಬರು ಲೆಟರ್ ಬರೆದಿದ್ದಾರೆ. ನೋಡೋಣ, ಅವ್ರು ಇನ್ನೂ ಕನ್ಫರ್ಮ್ ಮಾಡಿಲ್ಲ, ನೋಡೋಣ. ಡನ್.
ನೋಡಿ, ಮುಂದಿನ ಚುನಾವಣೆಯ ಬಗ್ಗೆ ಚರ್ಚೆಯನ್ನು ನಡೆಸಿದ್ದೀವಿ ಅಂತ ಮಹದೇವಪ್ಪ ಅವರು ಹೇಳ್ತಾ ಇರುವಂಥದ್ದು. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಚರ್ಚೆ ಆಗಿದ್ದು ಸಂಪುಟ ಪುನರ್ರಚನೆ ಮತ್ತೆ ಸಿಎಂ ಸಿದ್ದರಾಮಯ್ಯ ಅಂದ್ರೆ ಸಿಎಂ ಬದಲಾವಣೆ ವಿಚಾರ ಇದೆಯಲ್ಲ ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ ಅಂತ ಹೇಳಿ ಇವರು ಹೇಳ್ತಾ ಇರುವಂಥದ್ದು. ಅಂದ್ರೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಯಾವ ರೀತಿಯಾಗಿ ತಯಾರಿ ಇರಬೇಕು, ಆಮೇಲೆ ಈ ಬಿಹಾರ ಚುನಾವಣೆ ಯಾಕೆ ಹಿಂಗಾಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ ಬಿಟ್ಟರೆ ಬೇರೆ ವಿಚಾರ ಚರ್ಚೆ ಆಗಿಲ್ಲ ಅನ್ನೋದು. ಮತ್ತೊಂದು ಕಡೆ D K Shivakumar C M ಆಗ್ತಾರೆ ಅನ್ನುವಂಥ ಚರ್ಚೆಗಳು ಜ್ಯೋತಿಷ್ಯಗಳು ಹೇಳ್ತಾ ಇರುವಂಥದ್ದು. ಸೊ ಎಲ್ಲೋ ನೋಡ್ತಾ ಇದ್ರೆ ಇತ್ತೀಚಿನ ರಾಜ್ಯ ರಾಜಕಾರಣದ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇರುವಂಥದ್ದು. ನವೆಂಬರ್ ಮುಗಿಯುವ ಒಳಗಡೆನೆ ಮುಂದಿನ ಸಿ ಎಂ ಯಾರಾಗ್ತಾರೆ ರಾಜ್ಯದಲ್ಲಿ ಅನ್ನುವಂಥ ಬಹುತೇಕ ಅದಕ್ಕೆ ಕನ್ಫರ್ಮ್ ಸಿಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಆ ರೀತಿಯ ಬೆಳವಣಿಗೆ ನಡೀತಾ ಇದೆ. ಹೈಕಮಾಂಡ್ಗೆ ಡಿ ಕೆ ಶಿವಣ್ಣ ಹೋಯಿತು, ಶಾಸಕರು ಸಚಿವರು ಹೋಗಿ ಅಲ್ಲಿ ಮನವಿಯನ್ನು ಸಲ್ಲಿಸಿದ್ದಾರೆ. ಈಗ ತದನಂತರ ಮಲ್ಲಿಕಾರ್ಜುನ ಖರ್ಗೆ ಅವರೇ ಬಂದಿರೋದ್ರಿಂದಾಗಿ ಬಹುಶಃ ಇದರ ಬಗ್ಗೆ ಕ್ಲಾರಿಟಿ ಸಿಗತ್ತೆ.